ಈ ಸ್ನ್ಯಾಶರ್ ಒಂದಿದ್ರೆ ಗಣಪತಿಗೆ ಪ್ರಿಯವಾದ ಕಡುಬನ್ನು ತುಂಬ ಸುಲಭವಾಗಿ ಮಾಡ್ಬೋದು. ಕಡುಬು ಮಾಡುವ ಅಚ್ಚು ಬೇಡ, ನಾದುವುದು ಬೇಡ. ಬನ್ನಿ ವಿಡಿಯೋ ನೋಡ್ಕೊಂಬರೋಣ. Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗಣೇಶನಿಗೆ ಪ್ರಿಯವಾದ ಕಾಯಿ ಕಡುಬನ್ನು ಹೀಗೆ ಮಾಡಿ. ನಾನಿಲ್ಲಿ ಒಂದು ಅಗಲವಾದ ಪಾತ್ರೆ ತೊಗೊಂಡಿದ್ದೀನಿ. ನಾವು ಎಷ್ಟು ಕಾಯಿ ಕಡುಬು ಮಾಡ್ತೀವಿ ನೋಡಿಕೊಂಡು ನಾನು ಒಂದು ಗ್ಲಾಸ್ ನೋಡಿ ಈ ಥರ ಗ್ಲಾಸನ್ನು ತೊಗೊಂಡು ಮೆಜರ್ಮೆಂಟ್ ಮಾಡ್ಕೊಂಬಿಡಿ. ಇದಕ್ಕೆ ರುಚಿಗೆ 1/4 ಚಮಚದಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ. ಒಂದು ಗ್ಲಾಸ್ ಹಿಟ್ಟಿಗೆ 1¼ ಗ್ಲಾಸ್ ನೀರು ಹಾಕ್ಕೊಂಬಿಡಿ. ನೋಡಿ, ಒಂದು ಗ್ಲಾಸ್ ಹಿಟ್ಟು ಹಾಕಿದರೆ 1¼ ಗ್ಲಾಸಷ್ಟು ನೀರು ಹಾಕ್ಕೊಂಡು ಹಿಟ್ಟನ್ನು ಗಂಟಾಗ್ದಿರ ಚೆನ್ನಾಗಿ ಕಲಿಸ್ಕೊಂಬಿಡಿ. ಈ ವಿಧಾನ ಬಿಗಿನರ್ಸ್ಗೂ ಕೂಡ ತುಂಬ ಸುಲಭ ಆಗುತ್ತೆ, ನೋಡ್ತಾ ಹೋಗಿ. ಇದನ್ನು ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ ಪಾತ್ರೆನ. ಕೈ ಬಿಡ್ದಿರ ಚೆನ್ನಾಗಿ ಕಲಿಸ್ಕೊಂಬಿಡಿ, ಗಂಟಾಗ್ದಿರ. ಸ್ವಲ್ಪ ಹೊತ್ತು ಗಟ್ಟಿ ಆಗೋವರೆಗೂ ಈ ರೀತಿ ಚೆನ್ನಾಗಿ ಕಲಿಸ್ಕೊಂಡ್ರೆ ಸಾಕಾಗತ್ತೆ. ಒಂದು ನಿಮಿಷನೂ ಬೇಕಾಗಲ್ಲ, ಅಷ್ಟು ಬೇಗವಾಗಿ ಇದು ಗಟ್ಟಿಯಾಗ್ಬಿಡುತ್ತೆ. ಸ್ವಲ್ಪನೂ ಗಂಟಾಗ್ದಿರ ಚೆನ್ನಾಗಿ ಕಲಿಸ್ಕೊಂಡ್ಬಿಟ್ರೆ ನೋಡಿ ತುಂಬ ಚೆನ್ನಾಗಿ ಸಾಫ್ಟಾಗಿರುತ್ತೆ ಹಿಟ್ಟು. ಈಗ ನೋಡಿ ಸ್ವಲ್ಪ ಗಟ್ಟಿ ಆಗ್ತಾಯಿದೆ. ನೋಡಿ ಇವಾಗ ಕೈಯಲ್ಲಿ ಈ ಥರ ಒಂದು ಸ್ವಲ್ಪ ಉಂಡೆ ಥರ ಮಾಡಿಕೊಂಡ್ರೆ ಗೊತ್ತಾಗುತ್ತೆ ನಮಗೆ, ಅಂಟು ಬಂದಿಲ್ಲ ಅಂದರೆ ಇದು ಹಿಟ್ಟು ಬೇದಿದೆ ಅಂತ ಅರ್ಥ. ಕಡುಬಿನ ಹಿಟ್ಟನ್ನು ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಮಾಡ್ಕೋತಾರೆ. ಈ ವರ್ಷದಲ್ಲಿ ಈ ರೀತಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಸ್ವಲ್ಪನೂ ಕೂಡ ಒಡೆದು ಹೋಗಲ್ಲ ಕಡುಬು, ಅಷ್ಟು ಚೆನ್ನಾಗಿ ನಿಮಗೆ ಮಾಡ್ಬೋದು. ಎಂಥ ಕಡುಬು ಮಾಡೋಕ್ಕೆ ಬರ್ದಿರೋರು ಕೂಡ ಆರಾಮಾಗಿ ಇಂಥ ಹಿಟ್ಟು ಮಾಡಿಕೊಂಡ್ರೆ ಮಾಡ್ಬೋದು. ತುಂಬ ಜಿಗಿಯಾಗಿ ಬಂದಿದೆ ಹಿಟ್ಟು. ನೋಡಿ, ಇದನ್ನು ನಾದುವುದೇ ಬೇಡ, ತುಂಬ ಸಾಫ್ಟಾಗಿ ರೆಡಿಯಾಗಿದೆ. ಹಿಟ್ಟನ್ನು ಪಕ್ಕದಲ್ಲಿ ಇಟ್ಕೊಂಡು ಇವಾಗ ಹೂರಣ ಮಾಡ್ಕೊಳ್ಳೋಣ. ಇದಕ್ಕೆ 1 ಚಮಚದಷ್ಟು ತುಪ್ಪ ಅಥವಾ ಎಣ್ಣೆಯನ್ನು ಹಾಕ್ಕೊಂಡು ನಾವು ಅಕ್ಕಿ ಹಿಟ್ಟನ್ನು ಯಾವ ಕಪ್ಪಲ್ಲಿ ತೊಗೊಂಡಿದ್ವೋ ಅದೇ ಕಪ್ಪಲ್ಲಿ ಮೆಜರ್ಮೆಂಟ್ ಮಾಡಿ ಕಾಯಿ ತುರಿನ ಹಾಕ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಹಸಿ ಅಂಶ ಹೋಗೋವರೆಗೂ ಇದನ್ನು ಫ್ರೈ ಮಾಡ್ಕೋಬೇಕು. ಇದರಲ್ಲಿ ನೀರಿನ ಅಂಶ ಇರೋದ್ರಿಂದ ಸ್ವಲ್ಪ ಹೊತ್ತು 1 ನಿಮಿಷಗಳ ಕಾಲ ಇದನ್ನು ಫ್ರೈ ಮಾಡ್ತಾನೆ ಇರಬೇಕು. ಈಗ 1 ನಿಮಿಷಗಳ ಕಾಲ ಆಗಿದೆ, ಹಸಿ ಅಂಶ ಎಲ್ಲ ಬಿಟ್ಕೊಂಡಿದೆ. ಈಗ ಅದೇ ಕಪ್ಪಲ್ಲಿ ಒಂದು 3/4 ಭಾಗ ಆಗುವಷ್ಟು ಬೆಲ್ಲದ ಪುಡಿ ಹಾಕ್ಕೊಂಡಿದ್ದೀನಿ. ಪುಟಾಣಿನ ತರಿತರಿಯಾಗಿ ಪುಡಿ ಮಾಡಿ ಒಂದು ಅರ್ಧ ಗ್ಲಾಸಷ್ಟು ಹಾಕ್ಕೊಂಡಿದ್ದೀನಿ. ಬಿಳಿ ಎಳ್ಳನ್ನು ಸ್ವಲ್ಪ ಫ್ರೈ ಮಾಡಿಬಿಟ್ಟು ಅದನ್ನು ಕೂಡ 3 ಚಮಚದಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಬೆಲ್ಲದ ಪುಡಿ ತೊಗೊಂಡಿರೋದ್ರಿಂದ ಬೇಗನೆ ಇದು ಅಂಟಾಗುತ್ತೆ. ಸಿಮ್ಮಲ್ಲೇ ಇಟ್ಕೊಂಡು ಇದನ್ನು ಹೂರಣವನ್ನು ತಯಾರು ಮಾಡ್ಕೋಬೇಕು. ನಾವು ಪುಟಾಣಿ ಪೌಡ್ರ್ ಜೊತೆಗೇ ಒಂದೆರಡು ಏಲಕ್ಕಿನ ಹಾಕಿದ್ದೆ.
ಇವಾಗ ಹೂರಣ ರೆಡಿ ಆಯಿತು. ಬನ್ನಿ ಇವಾಗ ಸುಲಭವಾಗಿ ಕಡುಬನ್ನು ಮಾಡ್ಕೊಂಬರೋಣ.
ಹಿಟ್ಟು ನಾದುವುದೇ ಬೇಡ, ತುಂಬ ಚೆನ್ನಾಗಿ ಹಿಟ್ಟು ಬಂದಿದೆ. ಕೈಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಇವಾಗ ಉಂಡೆ ಮಾಡ್ಕೊಳ್ಳೋಣ. ಹಿಟ್ಟನ್ನು ಈ ಥರ ರೆಡಿ ಮಾಡಿಕೊಂಡು ಮೀಡಿಯಮ್ ಗಾತ್ರದ ಉಂಡೆಗಳನ್ನು ಮಾಡ್ಕೋಬೇಕು. ಹಿಟ್ಟು ತುಂಬ ಚೆನ್ನಾಗಿ ಜಿಗಿ ಬಂದಿರೋದ್ರಿಂದ ಉಂಡೆಗಳು ಕೂಡ ಬಿರುಕು ಬರಲ್ಲ, ತುಂಬ ಚೆನ್ನಾಗಿ ಬರ್ತಾಯಿದೆ.
ಈ ಥರ ಉಂಡೆಗಳನ್ನ ರೆಡಿ ಮಾಡಿಕೊಂಡ್ರೆ ಬೇಗ ಬೇಗ ನಾವು ಮಾಡ್ಬೋದು. ಉಂಡೆಗಳೆಲ್ಲ ರೆಡಿ ಇದೆ. ನಿಮ್ಮ ಹತ್ರ ಬಾಳೆ ಎಲೆ ಇದ್ದರೆ ಬಾಳೆ ಎಲೆ ತೊಗೊಳ್ಳಿ. ನಾನಿಲ್ಲಿ ಬಾದಾಮಿ ಎಲೆಯನ್ನು ತೊಗೊಂಡಿದ್ದೀನಿ. ಬಾದಾಮಿ ಎಲೆಯಲ್ಲಿ ಎಳೆ ಎಲೆ ತುಂಬ ಚೆನ್ನಾಗಿರುತ್ತೆ. ಕಡುಬು ಮಾಡೋದಕ್ಕಿಂತ ಮುಂಚೆ ಈ ಹಬೆಗೆ ರೆಡಿ ಮಾಡ್ಕೋಬೇಕು. ಒಂದು ಇಡ್ಲಿ ಕುಕ್ಕರ್ ತೊಗೊಂಡಿದ್ದೀನಿ. ಇದಕ್ಕೂ ಕೂಡ ಒಂದೆರಡು ಬಾದಾಮಿ ಎಲೆನ ಈ ಥರ ಹಾಕ್ಕೊಳ್ತಾ ಇದ್ದೀನಿ. ಇದು ನೀರು ಚೆನ್ನಾಗಿ ಬಿಸಿ ಆಗಲಿ. ಈಗ ಕಡುಬು ಮಾಡ್ಕೊಂಬರೋಣ. ಈಗ ನೋಡಿ, ಈ ಥರ ಕೈಯಿಂದ ಚೆನ್ನಾಗಿ ಪ್ರೆಸ್ ಮಾಡಿಕೊಂಡು ಒಂದು ಕವರ್ ತೊಗೊಂಡಿದ್ದೀನಿ. ಬಾಳೆ ಎಲೆ ಇದ್ದರೆ ಕೂಡ ಬಾಳೆ ಎಲೆನ ನೀವು ಯೂಸ್ ಮಾಡ್ಬೋದು. ನಾವು ಕೈಯಲ್ಲಿ ಮಾಡೋದಕ್ಕಿಂತ ಈ ಥರ ಸ್ನ್ಯಾಶರ್ ತೊಗೊಂಡು ನೋಡಿ, ಸೆಂಟ್ರಿಂದ ಒಂದು ಸಲ ಪ್ರೆಸ್ ಮಾಡ್ಕೊಳ್ಳಿ, ನಂತರ ಸೈಡಿಂದ ಒಂದೆರಡು ಸಲ ಈ ಥರ ಪ್ರೆಸ್ ಮಾಡಿಕೊಂಡ್ರೆ ನೀಟಾಗಿ ನಮಗೆ ರೌಂಡ್ ಶೇಪಲ್ಲಿ ಕಡುಬು ಮಾಡೋಕ್ಕೆ ತುಂಬ ಚೆನ್ನಾಗಿ ರೆಡಿಯಾಗಿದೆ ನೋಡಿ. ನಾವು ಕೈಯಲ್ಲಿ ಮಾಡುವಾಗ ಆ ಕಡೆ ಈ ಕಡೆ ಸ್ವಲ್ಪ ದಪ್ಪ ಸ್ವಲ್ಪ ತೆಳುವು ಬರುತ್ತೆ. ಇದರಲ್ಲಾದರೆ ಲೆವೆಲ್ಲಾಗಿ ನಮಗೆ ಬರುತ್ತೆ. ಕವರ್ ತೆಗೆದುಬಿಡೋಣ ಇವಾಗ. ಈಗ ಹೂರಣವನ್ನು ಮಧ್ಯದಲ್ಲಿ ಒಂದು ಚಮಚದಷ್ಟು ಹಾಕಿದರೆ ಸಾಕಾಗುತ್ತೆ. ಮತ್ತು ಈ ಥರ ಕೈಯಿಂದ ರೆಡಿ ಮಾಡಿಕೊಂಡು ಈ ಎಲೆನ ಈ ಥರ ಫೋಲ್ಡ್ ಮಾಡಿದರೆ ನೋಡಿ ಚೆನ್ನಾಗಿ ಅದು ಪ್ರೆಸ್ಸಾಗಿ ಕೂತ್ಕೊಳ್ಳುತ್ತೆ. ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ನಿಮಗೆ ಬೇಡ ಕಟ್ ಮಾಡೋದೇನು ಬೇಡ ಅಂದರೆ ಇದೇ ಥರ ಜಾಯಿಂಟ್ ಮಾಡಿಬಿಟ್ಟು ನೀವು ಡೈರೆಕ್ಟಾಗಿ ಬೇಯಿಸ್ಬೋದು. ನಿಮಗಿನ್ನ ನೀಟಾಗಿ ಇದು ಬರಬೇಕಂದ್ರೆ ಮತ್ತೆ ಇದನ್ನು ಕಟ್ ಮಾಡ್ಕೊಳ್ಬೋದು. ಅದೇ ಸ್ನ್ಯಾಶರ್ ತೊಗೊಂಡು ನೀವು ರೌಂಡಾಗಿ ಕಟ್ ಮಾಡ್ಬೋದು. ಈ ಸ್ನ್ಯಾಶರಿಂದನಾದರೂ ಮಾಡ್ಬೋದು, ಬೌಲು ಅಥವಾ ಏನಾದರೂ ಅಗಲವಾದ ಕಪ್ ಏನಾದರೂ ಇದ್ದರೆ ಅದರಲ್ಲಿ ಕೂಡ ನೀವು ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಲೆವೆಲ್ಲಾಗಿ ಬರ್ತಾಯಿದೆ. ಈ ಸ್ನ್ಯಾಶರ್ ತುಂಬ ಶಾರ್ಪ್ ಇರೋದ್ರಿಂದ ಇದನ್ನು ಕಟ್ ಮಾಡ್ಬೋದು ಆರಾಮಾಗಿ. ನೋಡಿ ಇದೇ ಥರ ಎಲ್ಲ ಕಡುಬನ್ನು ನಾವು ಮಾಡಿಕೊಂಡು ಇಟ್ಕೊಬೋದು. ಅಕ್ಕಿ ಹಿಟ್ಟು ತುಂಬ ಚೆನ್ನಾಗಿ ಜಿಗಿಯಾಗಿರೋದ್ರಿಂದ ಕಡುಬು ಒಂದು ಸ್ವಲ್ಪ ಕೂಡ ಒಡೆದೋಗಲ್ಲ. ನಾವು ಮೋದಕ ರೀತಿಯಾಗಿ ಮಾಡ್ಬೋದಂದರೆ ಈ ಥರ ಕೈಯಿಂದ ಮಾಡ್ಕೋಬೇಕು ನೋಡಿ. ಒಬ್ಬಟ್ಟು ಯಾವ ರೀತಿ ಮಾಡ್ಕೊಳ್ತೀವೋ ಅದೇ ರೀತಿಯಾಗಿ ಇದನ್ನು ರೆಡಿ ಮಾಡಿಕೊಂಡು ಇದರ ಮಧ್ಯಭಾಗದಲ್ಲಿ ಹೂರಣವನ್ನು ಹಾಕ್ಕೊಳ್ಳೋಣ. ನೋಡಿ ಇದು ಕೂಡ ಅಷ್ಟೇ ಕೈಯಿಂದನೇ ಆರಾಮಾಗಿ ಪ್ರೆಸ್ ಮಾಡ್ಬೋದು. ನೋಡಿ ಆ ಕಡೆ ಈ ಕಡೆ ತುಂಬ ಸುಲಭವಾಗಿ ಮಾಡ್ಬೋದು, ತುಂಬ ಚೆನ್ನಾಗಿ ಕೂಡ ಬರುತ್ತೆ. ಮೋದಕ ಕೂಡ ರೆಡಿ ಆಯಿತು. ಇದೇ ರೀತಿ ನಮಗೆ ಎಷ್ಟು ಮೋದಕಗಳು ಬೇಕೋ ರೆಡಿ ಮಾಡಿಕೊಂಡು ಹಬೆಯಲ್ಲಿ ಬೇಯಿಸ್ಕೊಂಬರೋಣ. ಇವಾಗ ನೋಡಿ ಎಲ್ಲ ಒಂದು ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ. ಬನ್ನಿ ಇವಾಗ ಹಬೆಗೆ ನೀರು ಕಾಯ್ತಾ ಇದೆ, ಹಬೆಯಲ್ಲಿ ಇಟ್ಕೊಂಬರೋಣ. ಉಳಿದಿರೋ ಕಡುಬನ್ನು ಮಾಡೋಕ್ಕೆ ಈ ಥರ ಸ್ನ್ಯಾಶರಿಂದ ಬೇಗ ಬೇಗ ಈ ಎಲೆಗಳನ್ನು ರೆಡಿ ಮಾಡ್ಕೋಬೋದು ನೋಡಿ. ಹಿಟ್ಟಿನಿಂದ ನೋಡಿ ಈ ಥರ ಸೆಂಟ್ರಿಂದ ಚೆನ್ನಾಗಿ ಈ ಥರ ಪ್ರೆಸ್ ಮಾಡಿಕೊಂಡ್ರೆ ಕಡುಬನ್ನು ನಾವು ರೆಡಿ ಮಾಡ್ಕೊಳ್ಬೋದು.
ಒಂದು 5ರಿಂದ 10 ನಿಮಿಷಗಳ ಕಾಲ ಹಬೆ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೀರು ಚೆನ್ನಾಗಿ ಕುದೀತಾ ಇದೆ ನೋಡಿ. ಇವಾಗ ನಾವು ಮೊದಲೇ ಹಿಟ್ಟನ್ನು ಚೆನ್ನಾಗಿ ಬೇಯಿಸಿರೋದ್ರಿಂದ ಜಾಸ್ತಿ ಹಬೆ ಮಾಡ್ಕೊಳ್ಳೋದೇನು ಬೇಡ. ಒಂದು 10 ನಿಮಿಷಗಳ ಕಾಲ ಮಾಡಿದರೆ ಸಾಕಾಗುತ್ತೆ. ಒಂದು 10 ನಿಮಿಷಗಳ ಕಾಲ ಇದನ್ನು ಹಬೆ ಮಾಡ್ಕೊಂಬರೋಣ. ಇವಾಗ ನೋಡಿ 10 ನಿಮಿಷ ಆಗಿದೆ. ಓಪನ್ ಮಾಡಿದ್ದೀನಿ, ಒಂದು ಕೂಡ ಒಡೆದೋಗಿಲ್ಲ. ಎಷ್ಟೋ ಜನಕ್ಕೆ ಇದೇ ಪ್ರಾಬ್ಲಮ್ ಇರುತ್ತೆ. ನಾವು ಕಡುಬು ಮಾಡುವಾಗ ಹಬೆ ಮಾಡೋ ಟೈಮಲ್ಲಿ ಒಡೆದೋಗುತ್ತೆ. ಒಡೆದೋಗ್ಬಿಟ್ರೆ ನಂತರ ತಿನ್ನೋಕ್ಕೂ ಆಗಲ್ಲ. ಹಾಗಾಗಿ ಈ ವಿಧಾನದಲ್ಲಿ ಹಿಟ್ಟು ಮಾಡಿಕೊಂಡು ನೀವು ಕಡುಬನ್ನು ಮಾಡೋದ್ರಿಂದ ಒಂದು ಕೂಡ ಕ್ರ್ಯಾಕ್ ಆಗೋದಿಲ್ಲ. ನೋಡಿ, ನಾನು ಕಡುಬು ಬೇಯ್ದಿದೆ, ಎಲ್ಲವನ್ನು ತಟ್ಟೆಗೆ ಹಾಕ್ಕೊಂಡಿದ್ದೀನಿ. ಇವತ್ತು ತೋರಿಸಿರುವ ವಿಧಾನವನ್ನೇ ಬಳಸಿ ನೀವು ಕೂಡ ಸುಲಭವಾಗಿ, ಯಾರಿಗೆಲ್ಲ ಕಡುಬು ಮಾಡೋಕ್ಕೆ ಬರಲ್ಲ, ತುಂಬ ಒಡೆದೋಗುತ್ತೆ ಅನ್ನೋರು ಕೂಡ ಈ ವಿಧಾನದಲ್ಲಿ ಕಡುಬನ್ನು ಮಾಡಿ ಹಬ್ಬಕ್ಕೆ ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ. ತುಂಬ ಸಾಫ್ಟಾಗಿ ರುಚಿಕರವಾಗಿ ರೆಡಿಯಾಗಿದೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.